ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ, ಹಾಕಿ ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ, ಹಾಕಿ ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ, ಹಾಕಿ ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ. ಆಟ ಆಡು ಬಾರೋ ಬಾರೋ, ನಮ್ಮ ಗೆಲುವೆ ಜೋರೋ ಜೋರೋ, ನುಗ್ಗಿ ನುಗ್ಗಿ ಬಾರೋ ಬಾರೋ, ನಮ್ಮ ಆಟ ಜೋರೋ ಜೋರೋ. ರಂಗು ರಂಗು ಆಟನ ಈಗ ಮುಖ ಆಡೋಣ, ಬೇರೆ ಬೇರೆ ಆಟನ ಎದ್ದು ಬಿದ್ದು ಆಡೋಣ. ಬಂದು ನೀ ಮುಟ್ಟಿ ಮುಟ್ಟಿ ಸಿಂಹ ತರ ಸಾಗು ನೀ, ಯುದ್ಧದಲ್ಲಿ ಇಳಿದು ನಿನ್ನಾಟ ಚೆನ್ನ ಚೆನ್ನ ನೀನೇಕೆ ಅಂಜುವೆ, ಧೈರ್ಯನೇ ಬಲವು. ಸ್ವಂತವಾದ ಮಣ್ಣಲ್ಲಿ ಅಂದವಾದ ಊರಲ್ಲಿ ಬಲವಿದೆ ಕೈಯಲ್ಲಿ, ಸುತ್ತಿ ಸುತ್ತಿ ಹೋಗೋಣ ಎದಿರಿಸಿ ನೋಡಲೆ ಗೆಲುವೇ ನಿಮ್ಮದೇ. ಹೋಟಿ ಅಂದ್ರೆ ಸಾಹಸ, ಆಟ ನಮಗೆ ಜೀವನ. ವೀರಾದಿ ವೀರ ಹೋಗ್ಬೇಡ ದೂರ, ನಿನ್ನ ಬಲವನ್ನು ತೋರಿಸುಬಾರು, ಏನಾಗುತ್ತಂತ ಯೋಚನೆ ಬೇಡ, ನಮ್ಮದೇ ಗೆಲುವು ಹಾಡೋಣ ಬಾ.
ಈ ಫೋಟೋದಲ್ಲಿರೋನು ಈ ಊರ್ನೋನೇ ಅಲ್ಲ ಅನ್ಸುತ್ತೆ.
ಹಾಕಿ ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ, ಹಾಕಿ ಹಾಕಿ ಬೆಂಕಿನ ಹಾಕಿ, ದೂಕಿ ದೂಕಿ ವೈರಿನ ದೂಕಿ. ಅಣ್ಣವ ಬಿಟ್ಟು ಹೋಗದಿರು, ಕೆಟ್ಟ ಕಲಿಗೆ ನಾ ಮರೆತು ಬಿಡು, ಇಲ್ಲಿಂದ ಹೋಗ್ಬೇಡ ನಮ್ಮನ್ನ ಮರಿಬೇಡ, ನಾವೆಲ್ಲ ಇಲ್ಲಿ ಬಂದೇ.